ಗುರು ಇಲ್ಲ ಅಂತೇಳಿ ಇವ್ರ ಸಿದ್ಧಾಂತ ಮಾಡಿದ್ರೆ ಇವ್ರು ರೊಕ್ಕ ಕೊಟ್ಟು ನಮಗ್ ಕೊಡ್ಬೇಕು.
ಹಲೋ ನೋಡ್ರಿ, ಇಪ್ಪತ್ತೊಂದು ಪೇಜ್ ನೀವು ತೋರಿಸ್ತೀರಿ, ಎಪ್ಪತ್ತೊಂದು ಪೇಜ್ ಬುಕ್ಕ ತೊಗೊಂಬರೋನಿ.
ಹೌದು ಹಾ ತಗೊಂಡ್ ಬಾ.
ಏ
ಏ ಸುಮ್ಮ ಕೊಡ್ರಿ, ತೊಗೊಂಬರ್ರಿ ನಿಮ್ ಬುಕ್ಕ.
ಹಲೋ, ಇಲ್ಲ ರೊಕ್ಕ ಕಡಿಮೆ ಬಿದ್ದಾವನ್ರಿ ನಿಮ್ಗೆ ರೊಕ್ಕ ಬಿಡಾಕ?
ಸ
ಏ ಇದ್ರಾಗ ಗೊತ್ತಾಗ್ಬೇಕಲ್ಲ ಯಾರ್ ನೀರ್ ಎಟ್ಟ ಹೊಡೋದು ಗೊತ್ತಾಗ್ಬೇಕಲ್ಲ.
ಒಂದ್ ಕೆಲಸ ಮಾಡ್ರಿ, ಈಗ ಗದನಕಿರಿ ಕ್ರಾಸ್ ಏನ್ ಭಾಳ ದೂರ ಇಲ್ಲ, ಹಾಡವ್ರು ಇಲ್ಲಿ ಹಾಡ ಹಾಡ್ಲಿ, ಇಬ್ರು ಕೂಡಿ ಒಬ್ರು ಕಮಿಟಿ ಅವ್ರನ್ನ ತಗೊಂಡು ಹೋಗಿ ನಾವು ಚೆಕ್ ಮಾಡ್ಕೊಂಡ್ ಬರೋಣ.
ಹೌದು, ನಾನು ನೀವು ಕೂಡಿ ಎಲ್ಲ ಜೀಪ್ ತೊಗೊಂಡು ಹೋಗೋಣ
ಅಲ್ಲಿ ಹಿರಿಯರನ್ನ ಕೇಳೋನು, ಅಲ್ಲಿ ಒಂದು ಬುಕ್ ಐತಿ, ನಮ್ಮ ಗಾಡಿದಾಗ ಒಂದು ಬುಕ್ ಐತಿ.
ನಿನ್ನ ಬುಕ್ನಾಗ ಗುರು ಇಲ್ಲ ಅಂತ ತೋರಿಸ್ಬಿಡು, ನನ್ನ ಬುಕ್ನಾಗ ಗುರು ಅದ ಅಂತೇಳಿ ಯಾರು ಬೇಕಾದವ್ರು ಇಲ್ಲಿ ಓದ್ಕೊಳ್ಳೋರು ಇದ್ರು ಓದ್ಕೊಬರ್ರಿ.
ಸರ. ಈಗ ಗಾಡಿ ತೊಗೊಂಡು ಹೋಗೋಣ್ರಿ, ನೀವು ಇಬ್ಬರ ಹೋಗ್ಬೇಡ್ರಿ, ನಾನು ಬರ್ತೀನಿ, ನನಗೂ ಗೊತ್ತಾಗ್ಬೇಕಲ್ಲ ಮತ್ತ.
ಇಲ್ಲ ಟೈಮ್ ಪಾಸ್ ಇಲ್ಲ. ಓದ್ ಓದಿ ಹೇಳ್ರಿ ಸರ್, ನೀವು
ಏ ಸುಮ್ ಸರಿ ಪೂಜಾರಿ,
ನೀವು ಓದ್ರಿ ಅದನ್ನ ಯಾತನ. ಇಲ್ಲ ಇಲ್ಲ ಇಲ್ಲ, ಇದು ಇದೊಂದು ಸಿದ್ಧಾಂತ ಅಲ್ಲಿ ನಾ ಒಂದು ನುಡಿ ಹೆಚ್ಚು ಕ್ಯಾಲಿ ಆಡಕ್ ಬರ್ತದ್ರಿ.
ಹೌದು.
ರಾಮಾವಧೂತರದಿಂದ ಉಪದೇಶ ಪಡ್ಕೊಂಡ ಇಲ್ಲಿ ಅದೇ ಎಲ್ಲಾನು ಉತ್ತರನೇ ಐತಿ ಇದ್ರಾಗ.
ಏ ಐತ್ರಲ್ಲ, ಐತಿ. ಇದು ಬಾಯ್ತೋಡೆ ಅಲ್ರಿ, ಬುಕ್ಕ ಐತ್ರಿ, ಕಣ್ಣಿಗೆ ಕಾಣ್ತದ ಕಂಡ್ಯಾಳ. ಹೌದು.
ಆತ್ಮೀಯರೇ, ಹಾ, ಇದ ಲಡ್ಡು ಮುತ್ಯವ್ರ ತಂದೆ ತಾಯಿಗೆ ರಾಮ ಅವಧೂತ ಅವ್ರ ಆಶೀರ್ವಾದ ಆಗೈತೆ ಅಂತ ಹೇಳ್ತಿದ್ರಾಗ ಬುಕ್ದೊಳಗ.
ಹಲೋ,
ಇದ್ರ ಇಲ್ಲಿ ಅದ್ರಿ ಮುಂದೆ ಉಪದೇಶ.
ನಮಗ ಅದು ಬ್ಯಾಡ್ರಿ, ನಮಗ ಅಪ್ಪಗ ಅವಾಗ ಆಶೀರ್ವಾದ ಮಾಡಿದ್ ಬ್ಯಾಡ ನಮಗ.
ಅಲ್ಲ, ಇಲ್ಲ ಸರ, ಇಲ್ಲ, ಇದ್ರೊಳಗ ಸರ್ ಓದೇ ಬಿಡ್ತೇನೆ ನೋಡ್ರಿ, ಯಾಕಂದ್ರೆ
ಈಗ ಈ ಸದ್ಯ ನೋಡ್ರಿ ಸರ್, ನಂದು ವಾದ ಮತ್ತೊಂದೇನು ಇಲ್ರಿ.
ಹಾ ಇಲ್ಲಿ ಹೋದ್ರಿ ಸರ್,
ಯೂಟ್ಯೂಬ್ದವ್ರು ಬಂದಿದ್ದಾರೆ. ಇರ್ಲಿ ಸರ್, ಇರ್ಲಿ, ಇಲ್ಲಿ ಬಿಡ್ರಿ ಸರ್, ಓದ್ತೇನೆ ನಾನು.
ಇಲ್ಲಿ ಹಿಡಿದು ಓದ್ಕೊಂಡ್ ಹೋದ್ರಿ.
ಈಗ ಈಗ ನಿಮ್ಗೆ ನಿಮ್ ಕನ್ಫರ್ಮ್ ಆಗೈತಿಲ್ರಿ, ಅವ್ವ ಅಪ್ಪಗ ಆಶೀರ್ವಾದ ಮಾಡ
ಕನ್ಫರ್ಮ್ ಆಯ್ತು ಸರ್.
ಓ ಗುರುಗಳ, ಇದ್ಯಾಕೆ ಅದ ಹೇಳ್ತೀರಿ?
ಬಿಡ್ರಿ. ಓ ಬಿಡ್ರಿ, ನೀವು ನೀವು ಕತೆ ಹೇಳಕ್ ಹೋಗ್ಬೇಡ್ರಿ.
ನೀವ್ ಹೇಳ್ದ ದುನಿಯಾ ಕೇಳಲ್ಲ, ಕಾಣ್ಗಪ್ಪದಂದ್ರ ನಾ ನಂಬಂಗಿಲ್ಲ.
ನೀವು ನೀವು ಅಲ್ಲ, ನೀ
ಸರಿ ಸರಿ ಬಿಡ್ರಿ, ನಾ ಹೇಳ್ತೇನೆ
ಅದು ಅದು
ದುನಿಯಾ ಹೇಳ್ತಿ, ನಿಂದ ಯಾರು ಕೇಳ್ತಾರ?
ಬಿಡ್ರಿ, ನಾ ಹೇಳ್ತೇನೆ ಬಿಡ್ರಿ ಸರ್, ಸರ್ ನಾ ಹೇಳ್ತೇನೆ ಬಿಡ್ರಿ, ನಾ ಹೇಳ್ತೇನೆ ಬಿಡ್ರಿ ಸರ್.
ಹಿಂದಿನ ಹಿಂದಿನ ಪೇಜ್ನ ನಾ ಹೇಳೀನಿ, ಇಲ್ಲಿ ಹೇಳಕತ್ತಿ. ಹಾ ಗುರುವಿನಿಂದನೇ ಐತಿ ಇದ್ರಾಗ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿದ್ದು ಬಲವಿಲ್ಲ, ಎಲ್ಲರಿಗೆ ಸಾಹಿತ್ಯವಿಲ್ಲ ಎಂದ ಸರ್ವಜ್ಞ ಎಂಬ ಉಕ್ತಿಯಂತೆ. ಬಹುಶಃ ಇದು ವಾದ ಏನೈತೆ ಅಂತ ಕೇರ ಗುರು ಶಿಷ್ಯ ನಡೆದದ. ಯಾಕಂತ ಕೇಳ್ರಿ ಇವನು ವಾದ ಮಾಡವ, ಗುರುವಿನ ಬಿಟ್ರೆ ಜಗತ್ತಿನ್ಯಾಗ ಒಂದು ಹುಲ್ಲು ಕಡ್ಡಿ ಅಳಿಗಾಡೋದಿಲ್ಲ, ಎಲ್ಲಕ್ಕೂ ಗುರು ಬೇಕಂತ ಇವನು ಹೇಳವ. ಇನ್ನು ಗುರು ಇಲ್ದ ಯಾರು ಬೆಳೆದಾರ ಅನ್ನತಕ್ಕಂಥದ್ದನ್ನ ನಮ್ಮ ತೊದಲ ಬಗ್ಗೆ ಮಾಳು ಹೇಳಬೇಕಾಗ್ಯದ. ಅದಕ್ಕಾಗಿ ಇವತ್ತೇನಪ್ಪ ಅಂತ ಕೇಳಿದ್ರೆ ಅವರ ಒಂದು ಪುಸ್ತಕ ತಂದಾರ, ಲಡ್ಡು ಮುತ್ತೆ ಅಂದ ಬೋನಾ ಬಸವರಾಜ್ ಬರೆದಿರ್ತಕ್ಕಂಥದ. ಇದ್ರೊಳಗೆ ಸ್ಪಷ್ಟವಾಗಿ ಸ್ವಾಮೀಜಿ ಅವರು ಮಲ್ಲನನ್ನ ಸಂಘಟಿಸಿಕೊಂಡು ತಾವು ಇಳಿದುಕೊಂಡ ಇಳಿದುಕೊಂಡಿದ್ದ ಮನೆಗೆ ಬಂದ ಮೇಲೆ ಮಲ್ಲನಿಗೆ ಅವರೇ ರಾಮಾವಧೂತರೆಂದು ಗೊತ್ತಾಯಿತು. ಈತನು ತಮ್ಮ ಆಶೀರ್ವಾದದಿಂದ ಜನಿಸಿದನೆಂಬ ವಿಷಯವು ರಾಮಾವಧೂತರಿಗೆ ತಿಳಿದು ಬಂದಿತು. ಅಂದ್ರೆ ರಾಮಾವಧೂತ ಅವರ ಆಶೀರ್ವಾದದಿಂದ ಹುಟ್ಟಿ ಬಂದಾನ.
ಇನ್ನ ಮುಂದೈತಿ ಸರ್.
ಹುಟ್ಟಿ ಬಂದ ನಂತರ ಮುಂದೆ ಗುರು ಎಲ್ಲರ ಇದ್ರಾಗಿತ್ತರ ತೋರಿಸ್ಕೊಡ್ರಿ ಸರ್.
ಹಾ ಇನ್ನ ಐತಿ ಸರ್, ಇನ್ನ ಸ್ವಲ್ಪ ತಡಿ, ಇನ್ನ ಐತಿ ಸ್ವಲ್ಪ ತಡಿ ಸರ್.
ಓಕೆ ಓಕೆ ಸರ್, ಓಕೆ ಪೂಜಾರಿ ಸುಮ್ಮನೆ ಪೂಜಾರಿ ಅಲ್ಲ, ಗುರು ಅಂತ ಬಂದಿತ್ತಾರ ನೋಡೋಣ ಸರ್.
ಇಲ್ಲಿ ನೋಡ್ರಿ. ಹಾ ಓ ಸರ್ ಸರ್ ಇಲ್ಲಿ ನೋಡ್ರಿ, ಇಲ್ಲಿ ಇನ್ನ ಅದ್ರಿ.
ಅದ್ರಾಗ
ಅವಾಗ ಬಂದು ಕೇಳ್ತಾನ್ರಿ ಅವ, ಏನದ ಗೊತ್ತೇನ್ರಿ ಇಲ್ಲಿ? ಅವಾಗ ಗೊತ್ತಾಗದ ಹೌದು. ಮಲ್ಲನನ್ನು ಒಟ್ಟಿನಲ್ಲಿ ಮೇಲೆ ನಿನ್ನ ಕೇಳಿಕೆ ಏನು ಎಂದರು. ಆಗ ಮಲ್ಲನು, ಯಪ್ಪ ನಿನ್ನಿಂದ ನನಗೆ ಉಪದೇಶವಾಗಬೇಕೆಂದನು. ಮಲ್ಲನ ಮಾತನ್ನು ಕೇಳಿದ ಮೇಲೆ ಅವಧೂತರು ಸ್ವಲ್ಪ ನಕ್ಕು, ಉಪದೇಶವನ್ನು ಪಡೆಯುವುದೆಂದರೆ ಪೇಟೆಯಲ್ಲಿರುವ ಬೆಲ್ಲವನ್ನು ಖರೀದಿಸಂತಲ್ಲಪ್ಪ, ಉಪದೇಶ ಪಡೆಯುವುದಕ್ಕೆ ಅರ್ಧ ಆಯುಷ್ಯವನ್ನು ಕಳೆದಿದ್ದರೂ ಕೆಲವರಿಗೆ ಅದು ಲಭ್ಯವಾಗಿಲ್ಲ. ಮೇವಿದ್ದ ಮನೆಗೆ ಎತ್ತರವನ್ನು ಕೊಡಬೇಕು, ಉತ್ತಮರ ಮನೆಗೆ ಮಗಳನ್ನು ಕೊಡಬೇಕು ಎಂದಿದೆ. ಮಂಗನಿಗೆ ಮಾಣಿಕ್ಯದ ಬೆಲೆಯು ನಿನಗೆ ಗೊತ್ತಾಗಬೇಕು. ಅತ್ತಿತ್ತ ತಿರುಗಿ ನೋಡಿ ಬಿಸಾಕಿ ಎದ್ದು ಬಿಡಾಗುತ್ತದೆ, ಹೋಗಾಗಬಾರದು ಎಂದನು ಮಲ್ಲನು. ಯಪ್ಪ, ನಮ್ಮ ಹೆಸರಿಗೆ ಕಳಂಕ ತರುವ ಶಿಷ್ಯ ನಾನಾಗಲಾರೆ ಸರ್.
ನೀವು ಓದ್ರಿ ನೀವು.
ಹಾ ಯಪ್ಪ, ತಮ್ಮ ಹೆಸರಿಗೆ ಕಳಂಕ ತರುವ ಶಿಷ್ಯ ನಾನಾಗಲಾರೆ. ಎಲ್ಲವನ್ನು ತಮಗೆ ಅರಿಕೆ ಮಾಡಿಕೊಂಡಿದ್ದೆ. ನಾನೀಗ ಪರಿಶುದ್ಧ ತಾವುಗಳೆಂಬ ಸೋಜಿಗನೆಲ್ಲ ಮಲ್ಲನೆಂಬ ಕಬ್ಬಿಣದ ನೊಳೆಗೆ ಸ್ಪರ್ಶವಾದ ಮೇಲೆ ಹೇಗೆ ತಾನೇ ಕಬ್ಬಿನ ಅಂಶ ಉಳಿದಿತ್ತು ಎಂದನು. ಆಗ ಮಲ್ಲನ ಮಾತಿನಿಂದ ರಾಮಾವಧೂತರಿಗೆ ಸಂತೋಷವಾಯಿತು.
ಯಾ ಬುಕ್ಕ ತಂಬೋಗು
ಮೇಲಾಗಿ ತಮ್ಮ ಅನುಗ್ರಹದಿಂದ ಜನಿಸಿದವನಾಗಿದ್ದರಿಂದ ಆ ಹಾಗೆ ತಾನೇ ಉಪದೇಶಕ್ಕೆ ಉಪಚಾರವೆಸಗುವನೆಂಬ ವಿಚಾರ ಅವನಲ್ಲಿ ಬಂತು. ಆದ್ದರಿಂದ ರಾಮಾವಧೂತರು ಮರುದಿವಸ ಆ ಉಷಾ ಸಮಯದ ಧ್ಯಾನದಿಂದ ಹೊರಬಂದ ನಂತರ ಉಪದೇಶವಿತ್ತು ಮಲ್ಲಮುತ್ಯ ಎಂದು ನಾಮಕರಣ ಮಾಡಿದರು. ಅವನಿಗೆ ಉಪದೇಶ ಮಾಡಿದ್ರಲ್ಲಿ
ನಾ ಏ ಗಪ್ ಗಪ್ ಇಲ್ಲ ಇಲ್ಲ ಅವ್ರು ಹೇಳಿದ್ ಕರೆಕ್ಟ್. ಅಂದ್ರೆ ನಾಮಕರಣ ಮಾಡಿದ್ರು.
ನಾಮಕರಣ ಅಲ್ಲಪ್ಪ, ಇಲ್ಲಿ ಉಪದೇಶ ಮಾಡೋದೈತೆ.
ಅಲ್ಲ ಓದಿದವ್ ನೀ ಅಲ್ಲಪ್ಪ, ನೀ ಸುಮ್ಮಿರಪ್ಪ, ನೀ ನಾಮ
ಉಪದೇಶ ಮಾಡೋದು ಅಲ್ಲ, ನೀವು ಸುಮ್ಮ ಹಂಗ ಆಟ
ಸರ್ ಇಲ್ಲ
ಅಲ್ಲ
ಮಾತಾಡ್ಲಕ್ ಹೋಗ್ಬೇಡ್ರಿ.
ಸರ್, ಪು ಏ ಇಲ್ಲ
ಅಲ್ರಿ ಓದವ್ರು ನೀವು.
ಉಪದೇಶ ಮಾಡೋದೈತಿಲ್ರಿ
ಏ ತಮ್ಮ
ಹಾ ಸೊಮ್ಮಿರಿ ನೀವು, ಸೊಮ್ಮಿರಿ
ಇದ್ರಾಗ.
ಪುಸ್ತಕ
ಸೊಮ್ಮಿರಿ ಸರ್ ಹೇಳತ್ತಾರ, ಸೊಮ್ಮಿರಿ ನೀವು, ಇಲ್ಲಿ ಸೊಮ್ಮಿರಿ.
ಏ ಸುಮ್ಮ ಹೆಂಗಿರ್ತಿರ್ಬೇಕು.
ಯಾಕಂತ ಕೇಳಿದ್ರ ಸರ ಇಲ್ಲಿ ಕೇಳ್ಬೇಕ.
ತಾಯಿ ತಂದೆ ಉಪದೇಶ ಅಲ್ಲ, ಮಲ್ಲಪ್ಪಗೆ ಉಪದೇಶ ಮಾಡೋದು. ಇನ್ನ ಮುಂದೈತೆ ಸರ್, ಇನ್ನ ಅವನಿಗೆ ಆಶೀರ್ವಾದ ಮಾಡಿ ಅವನಿಗೆ ಉಪದೇಶ ಮಾಡಿ ಹರಿಸಿ ಕಳಿಸೋದು.
ನಾವು
ಹಾ ಅಲ್ಲಿ ಅದ
ಇರ್ಲಿ ಇರ್ಲಿ ಏ ತಮ್ಮ ಏ ತಮ್ಮ ಸುಮ್ರಿ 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 ತಿಳಿದೈತೆ ಸುಮ್ರಿ ಎಲ್ಲರಿಗೆ.
ಇಲ್ಲ ಇಲ್ಲ ತಿಳಿದ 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 ತಿಳಿದ
ವಿಷಯ ಭಾಳ ಗದ್ದಲ ಇಡ್ಸ್ಬೇಡ್ರಿ. ಯಾಕಂದ್ರೆ ಗುರುವಿನ ಬಿಟ್ಟ ಶಿಷ್ಯ ಇಲ್ಲ, ಶಿಷ್ಯನ ಬಿಟ್ಟು ಗುರು ಇಲ್ಲ, ಲಾಸ್ಟ್ ಕದ ಅಲ್ಲಿ ಬಂದು ನಿಲ್ತದ ಆ ಮಾತು ಬೇರೆ. ಯಾಕಂತ ಸ್ವಾಮಿ ವಿವೇಕಾನಂದನ ಬಿಟ್ಟು ರಾಮಕೃಷ್ಣ ಪರಮಹಂಸ ಇಲ್ಲ, ರಾಮಕೃಷ್ಣ ಪರಮಹಂಸ ಇದ್ದಾಗ ಸ್ವಾಮಿ ವಿವೇಕಾನಂದ ಎತ್ತರ ಮಟ್ಟಕ್ಕೆ ಏರಿದ ಅಂತ ನಾವು ಹೇಳ್ತಾ ಇದ್ವಿ. ಸ್ವಾಮಿ ವಿವೇಕಾನಂದ ಇರಲಿಲ್ಲ ಅಂದ್ರೆ ಆ ರಾಮಕೃಷ್ಣ ಪರಮಹಂಸದ್ದು ಕೂಡ ಏನು ಮಾಡ್ತಿಲ್ಲ, ಉನ್ನತ ಮಟ್ಟಕ್ಕೆ ಹೆಸರು ಬರ್ತಿದ್ಲಿಲ್ಲ. ಇವತ್ತು ಏಕಲವ್ಯ ಇದಾನ ಅಂತ ಹೇಳಿ ಗುರು ಗುರು ಏಕಲವ್ಯ ಇದ್ದಾನ ಅಂತ ಹೇಳಿ ನಾವೇನು ಮಾಡ್ತೀವಿ, ಗುರು ದ್ರೋಣಾಚಾರ್ಯನ ನಾವು ಇವತ್ತು ಏನು ಮಾಡ್ಬೇಕಾಗ್ಯದ, ನೆನಿಬೇಕಾಗ್ಯದ. ಮಾಳು ನೀ ಸಣ್ಣವಿರ್ಲಿ ದೊಡ್ಡವಿರ್ಲಿ ಶಿಷ್ಯ ಅದಿ ಅಂತ ಹೇಳಿ ಇವತ್ತು ಏನಾದ್ರ ಕೊಟ್ನಾಳ್ ಸೋಮು ಏನು ಮಾಡ್ಬೇಕಾಗ್ಯದ, ಬೆಳಕಿಗೆ ಬರ್ಬೇಕಾಗ್ಯದ. ಆ ವದಾನ ಅಂತ ತಿಳಿದ ನಿನಗೆ ನೀ ಬರ್ಬೇಕಾಗ್ಯದ. ಒಟ್ಟಾರೆಯಾಗಿ ಏನದಾವ ಅಂತ ಕೇಳಿದ್ರೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಅದಾವ ಸರ್ ಇವು.
ಶಿಷ್ಯನ ಹೆಚ್ಚು ಮಾಡ್ನು ಬ್ಯಾಡ್ರಿ.
ಸರ್
ಏ ನೀವು ಹೆಚ್ಚು ಮಾಡಾಕಿದ್ರೆ ಇನ್ನೂ ಇಲ್ಲ ಇನ್ನೂ ಅಂತ ಯಾಕೆ ಇದು ಮುಗಿಸು ಅಂತ ಹೇಳ್ತಕ್ಕಂಥ ಮಾತನ್ನ ಈಗ ಹೇಳಬಾರ್ದು. ಯಾಕೆ ಈಗ ಹೇಳಿ ಅಂತ ಕೇಳಿದ್ರೆ ನಮ್ಮ ಜ್ಯೋತಿಯಪ್ಪನ ಹೇಳಿದೆ, ಸರ ಇದನ್ನ ಮುಂದೆ ತೀರ್ಮಾನ ಮಾಡಬೇಡ್ರಿ, ಇದೇ ಸಂದಿಗೆ ತೀರ್ಮಾನ ಮಾಡ್ರಿ ಅಂತ ಹೇಳಿದವ. ಮಾಳು ನೀನು ಕಡಿಮೆ ಇಲ್ಲ, ಅವನು ಕಡಿಮೆ ಇಲ್ಲ. ನಾನು ಹೇಳ್ತಾ ಇದ್ದೇನೆ ಸರ್, ಒಟ್ಟಾರೆಯಾಗಿ ಪುಸ್ತಕದಾಗ ಸೋಮ ಮಾಸ್ತರ್ ನೀ ತಂದದಿ ನೀ ನೀ ತಂದದಿ ಅಂದ್ರ ಆಶೀರ್ವಾದದಿಂದ ಹುಟ್ಟಿ ಬಾ ಅಂತ ಹೇಳಿ ತಂದೆ ತಾಯಿಗೆ ಆಶೀರ್ವಾದ ಮಾಡ್ದ.
ಸರ್ ಸರ್ ಕಮ್ಮಿ ಇಲ್ಲ ಬೇಕಾಗಿಲ್ರಿ. ಇದ್ರಾಗ ಉಪದೇಶ ಕೊಟ್ಟಾನೇನಿಲ್ಲೋ, ಇದ್ರಾಗ ಉಪದೇಶ ಕೊಟ್ಟಾನೇನಿಲ್ಲೋ ಅದು ಬೇರೆ ಸರ್.
ಅವಾಗೇನು ಗುರು ಇಲ್ಲ, ಅವಾಗ ಗುರು ಇಲ್ಲ.
ಹಾ ಸರ್, ಅವಾಗ ಮುಂದಿನ ರೀ ಉಪದೇಶ ಮಾಡೋದು ಹೇಳಕತ್ತೆ
ನಂತರ ನಂತರ ಹೇಳ್ತಿದ್ರು ಹುಟ್ಟಿ ಬಂದ ನಂತರ ಸರ್ ಕೇಳ್ರಿ, ಹುಟ್ಟಿ ಬಂದ ನಂತರ ಏನಂದ್ರ ಪುಸ್ತಕ ಬರೆಯವ್ರು ಹಲವಾರು ನಮೂನಿ ಬರ್ದಿರ್ತಾರ, ಅವ್ರು ಬರ್ದ ನಾವು ನೀವು ಸರಿ ಅಂತ ಅನ್ಬಾರ್ದು. ನಾ ಹೇಳ್ತೀನಿ ಕೇಳಿ ಸರ್, ಲಡ್ಡು ಮುತ್ಯಾಗ ಹುಟ್ಟ ಏನದಾನಪ್ಪ ಅವ ಅಂತ ಕೇಳಿದ್ರ ಹಾ ಹುಚ್ಚದಾನಂತ ಜಗ ಎಲ್ಲ ಸುತ್ತಿ ಸಾರ್ತದ.
ಹುಚ್ಚರಿ.
ಅಂಥವ್ ನನ್ನ ಪ್ರಶ್ನೆಗಳನ್ನು ಕೇಳಿ ಗುರು ಚೌಕಾಸಿ ಮಾಡೋದ್ರಾಗ ಏನಿರೋದಿಲ್ಲ, ಅವರು ಹುಟ್ಟನ್ನು ಪಡೆದುಕೊಂಡು ಬಂದಿರತಕ್ಕಂಥ ಈಗ ಜಗದ್ಗುರು ರೇವಣ ಬುಕ್ ಸರಿ ಅದ, ಬುಕ್
ಸರ್. ಇದು ಬುಕ್ ಬರ್ದು ಸುಳ್ಳತ್ತೀರಿ ಹಂಗಾರ.
ಓ ನೀವು ಹೆಂಗರಿ
ಬುಕ್
ನೀವು ಸ್ವಲ್ಪ ತಡ್ರಿ ಸಾಹೇಬ್ರ, ಸ್ವಲ್ಪ ತಡೀರಿ ನೀವು.
ಓದ್ರಿ, ನೀ ಹೆಂಗ್ ಬಿ ಎ ಬಿ ಎಡ್ ಕಲ್ತಿರಿಲ್ಲ ನೀವು? ಏ ಮೂರನೇತೆ ಕಲ್ತಾವು ನೀವು, ಅಲ್ಲ ನಾ ಮೂರನೇತೆ ಕಲ್ತಾವ್ ತಿಳಿತ.
ನೀವು ಮೂರನೇ ಅಲ್ಲ, ನೀವು ಆರನೇ ತಕ್ಕಲ್ಲ.
ಆ
ಮರ ಇದ.
ಸುಮ್ರಿ ಸುಮ್ರಿ ಸು ಇಬ್ರು ಇಲ್ಲಿ ಇಲ್ಲಿ ಬುಕ್ ಇಲ್ಲಿ
ಬುಕ್ನಾಗ ಬರ್ದದ ಕರೆ ಸುಳ್ಳ ಅಟ್ಟೆ ಹೇಳೋದು. ಬುಕ್ನಾಗ ಬರ್ದಾರ ನಿಲ್ಲ ಸರ್, ನಾ ಕೇಳ್ತೀನಿ, ಬುಕ್ನಾಗ ಬರ್ದಾರೋ ನಿಲ್ಲ?
ನೀ ಏನ್ ಯಾರ ಇಲ್ಲಿ ಹಾಡ್ಕಿ ಚಾಲು ಅಲ್ಲಿ ಬಾ, ನಾನು ನಿನ್ ಹೋಗುನು.
ಇಲ್ಲ ನಾಗ ನೀ ಆಧಾರ್ ತೋರ್ಸು, ಇಲ್ಲ ನಾಗ ಆಧಾರ್ ತೋರ್ಸು. ಏ ಹೋಗೋದು ಬೇಡ, ಇಲ್ಲ ಹೆಂಗ್ ತೋರ್ಸಿನ ಗಂಡಸರಾಗ ಹಂಗ ತೋರ್ಸು. ಯಾಕ್ರಿ ನೀ ಅಲ್ಲಿ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಬೇಡ, ಇಲ್ಲಿ ಹೆಂಗ್ ತೋರ್ಸಿನಿ ಇಲ್ಲ ಅಂತ ನೀ ತೋರ್ಸು.
ನೋಡು
ನಾ ಆದತ್ತೆ ಹೆಂಗ್ ತೋರ್ಸಿನಿಲ್ಲ ಹಂಗ ತೋರ್ಸು. ಇವತ್ತು ನಾ ಸೋತಂಗ ನೀ ಗೆದ್ದಂಗ.
ನೋಡು, ಗಂಡಸರಂಗ ಪಂಡಸರಂಗ ಮಾತಾಡ್ಕೋಬೇಡ. ನೀ ಗಂಡಸರಂಗಿದ್ರೆ ಹಾಡ್ಕಿ ಇಲ್ಲಿ ಚಾಲು ಆಗಲಿ.
ನೀ ದುನ
ಇವತ್ತು ಇವತ್ತು ಕೇಳಿಲ್ಲ, ಆ ಮನ್ಯಾನವ್ರು ಅದಾರ ಇನ್ನೂ ಆದ್ರು.
ನೀ ಮನೆ ನಾ ಏನ್ ಅಲ್ಲಿ ಹೋಗೋದು ಬೇಡ, ನೀ ಇಲ್ಲಿ ಹೆಂಗ್ ತೋರ್ಸಿನಲ್ಲ ಹಂಗ ತೋರ್ಸು.
ಇಲ್ಲ ಈ ಈ ಬುಕ ಈ ಕೇಳಿಲ್ಲ ಬೋನಾ ಬಸವ್ರ, ನೀ ಬುಕ್ಕಾದ ಮೇನ್ ಹತ್ತಾಕ್ ಹೋಗ್ಬೇಡ. ನಾ ಒಂದ್ ಮಾತು ಹೇಳ್ತೀನಿ ಕೇಳು.
ಬುಕ್ಕ ಹೆಂಗ ನೀ ಬುಕ್
ಇಲ್ಲ ಇಲ್ಲ ನೀ
ಏ ತಮ್ಮ, ನಮಗ್ ಬುಕ್
ತಪ್
ಸರ್ ಸರ್ ಇಲ್ಲಿ ಒಂದ್ ಮಿನಿಟ್ ಕೇಳ್ರಿ ಸರ್, ಇಲ್ಲಿ ಇಲ್ಲಿ ಕೇಳ್ರಿ.
ಬೇಡ, ಸುಮ್ರಿ ಸುಮ್ರಿ ಸುಮ್ರಿ
ನೀವ್ ಏನ್ ಬೇಕಾದ ಹೇಳಿದ್ರೆ ಕೇಳಲ್ಲ.
ಬೋನಾ ಬಸವರಾಜ್ ಬರ್ದದ ಬುಕ್ಕ ನಂಬ್ತೇನ? ಬೋನಾ ಬಸವರಾಜ್ ಹಾಲು ಮತ್ತ ಒಳಗೆ ಏನ್ ಬರ್ದ ನನ್ಗೆ ಗೊತ್ತಿಲ್ಲ, ಅದನ್ನ ನಂಬ್ತೇನೆ.
ಇಲ್ಲ ನೀ ಬುಕ್ಕ ತಂದ್ ತೋರ್ಸ, ಅದ್ರ ಗುರುನೇ ಇಲ್ಲ ಅಂತ ಯಾವ ಬುಕ್ನಾಗ ಬರ್ದಾನ ತೋರ್ಸ್ರಿ.
ಆ ಬುಕ್ಕ ತಂತ ನೀ ಬುಕ್ಕ ತಂದ್ ಹೇಳಕ್ ಹೋಗ್ಬೇಡ. ಬುಕ್ ನೂರ ಎಂಟು ಹೇಳ್ತಾವ.
ನಾ ಏನ್ ಹೇಳಕತ್ತೀನಿ, ನೀವು ಬುಕ್ನಾಗ ಎಲ್ಲಾರ ಆ ಲಡ್ಡು ಮತ್ತೆ ಗುರು ಇಲ್ಲ ಅಂತ ತೋರ್ಸ್ರಿ.
ನೀ ಹಂಗ ನೋಡು, ಒಟ್ಟ ಆ ಬುಕ್ ಸುಳ್ಳೈತದ, ಆ ಬುಕ್ ಸುಳ್ಳೈತದ.
ಸರ್, ಏನು ಕೂತ್ ಬಿಡ್ರಿ ಇಬ್ರು ಇಬ್ರು ಕೊಂಡ್ರಿ
ನೀ ಯಾವ್ದಾರ ಬುಕ್ಕ ತಂದ ನನ್ನ ಮುಂದೆ ಅದನ್ನ ಹೇಳಕ್ ಹೋಗ್ಬೇಡ.
ನೀವು ಯಾವ್ದಾರ
ಇಬ್ರು ಕೊಂಡ್ರಿ
ಒಟ್ಟ ಗಂಡಸರಂಗ ಕರೆ ಇತ್ತಂದ್ರ ಹಾಡ್ಕಿ ಚಾಲು ಮಾಡೋದು ಹೋಗೋದು.
ಬುಕ್ಕಕ್ಕ
ಇಬ್ರು ಕೊಂಡ್ರಿ ಸರ್, ನೀವು ಇಬ್ರು ಕೊಂಡ್ರಿ ಸರ್, ನೀವು ಇಬ್ರು ಕೊಂಡ್ರಿ.
ಇಲ್ಲ ಹಂಗಲ್ರಿ.
ಏ ನೀವು ಇಬ್ರು ಕೊಂಡ್ರಿ, ಏ ನೀವು ಇಬ್ರು ಕೊಂಡ್ರಿ.
ನೋಡ್ರಿ, ನಾ
ಏಪ್ಪ
ಇಲ್ಲ
ಮಾತಲ್ರಿ, ಮತ್ ಬುಕ್ಕ ತಂದಿರಿ ಹಂಗ ತೋರ್ಸ್ರಿ. ಇಲ್ಲ ಅಂತ ತಂದ್ ತೋರ್ಸ್ಬಿಡ್ರಿ. ನೀವ್
ಬಿಡ ಎರಡೂ ಮೇಳದೊಳಗ ಒಂದ ತೀರ್ಮಾನ, ಗುರುನ ಬಿಟ್ಟು ಶಿಷ್ಯ ಅಲ್ಲ, ಶಿಷ್ಯನ ಬಿಟ್ಟು ಗುರು ಇಲ್ಲ. ಚಿತ್ತ ಡಬ್ಬ ಡಬ್ಬ ಚಿತ್ತದ. ದಯಮಾಡಿ ಇಬ್ರು ಮಾತಾಡೋಂಗಿಲ್ಲ, ಹಾಡ ಪ್ರಾರಂಭ ಮಾಡ್ಬೇಕು. ನಾ ಇಬ್ರಿಗೆ ಹೇಳಿದ್ದೀನಿ ಸರ್,
ಸರ್ ಸರ್ ಗುರು
ನಾವೇನಲ್ಲ ಹತ್ತೀನ್ರಿ
ಇಬ್ರಿಗೆ ಹೇಳಿದ್ದೀನಿ.
ಶಿಷ್ಯರ ವಾದ ಬೆಳ್ಸಕತ್ತೀವಿ, ಹೆಚ್ಚು ಇಲ್ಲ ಕಡಿಮೆ ಇಲ್ಲ, ಓಕೆ ರೇ.
ಅಲ್ಲ ಬೆಳಸಾಕ್ತಾರೆ. ಹಾ,
ಈಗ ಮತ್ತೊಂದೇನು ವಾದ ಇಲ್ಲ, ಅವರು ಬುಕ್ಕ ತಂದಾರ.
ಕೆಲವೊಂದು ಬುಕ್ನ್ಯಾಗ ನೋಡ್ರಿ ಸಿಕ್ಕಂಗ್ ಬರ್ದಾರ, ನಾವು ಸಿಕ್ಕಂಗ್ ಬರ್ದು ಇಲ್ಲಿ ಹೇಳ್ಬಾರ್ದು ಸರ್, ಬಿಟ್ಟು ಬಿಡುದು ಅದನ್ನ. ಲಡ್ಡು ಮುತ್ಯ ಏನಪ್ಪಾ ಅಂದ್ರೆ ಅವ ಬಾಲ್ಯದಿಂದ ಹುಟ್ಟದಿಂದ ಏನಿದ್ದವ, ಅವ್ನು ಹುಚ್ಚತ್ತಿದ್ರ ಅವ ಯಾರ್ಯಾರ ಮನ್ಯಾಗ ಹೋಗ್ಯ ನಾವೆಲ್ಲ ಹಾಕೋತ್ ಹೋಗ್ಯಾವ. ಅವಂಗ ಗುರುಪ ಗಿರೂಪ ಅವ ಉಪದೇಶ ಮಾಡಿ ಆ ಗುರುವಿನ ಪ್ರಕಾರ ನಡ್ದಾನ ಅಂತ ಹೇಳಿ ನಾವು ಇಲ್ಲಿ ಬುಕ್ನ್ಯಾಗ ಓದಿಲ್ಲ.
ಮತ್ತ ಅವಂಗೂ ಉಪದೇಶ ಮಾಡಿದ್ರ ಅವ್ಯಾಕ ಕೊಳಚಿ ನೀರು ಕುಡಿತಿದ್ದ?
ಒಂದು ಬುಕ್ನ್ಯಾಗ ಬರ್ದಿರ್ಬೇಕು ನಿಂದ ಎಲ್ಲರೇ. ನಾವ್ ಇಲ್ಲ ತನ್ನದಿಲ್ಲ ಅದಕ್ಕ, ಇಲ್ಲ ಅಂದಿಲ್ಲ ಅದಕ್ಕ,
ಸರ್. ಆ ನಾ ಏನ್ ಹೇಳ
ಆ
ನಾವ್ ಇಲ್ಲ ಅಂದಿಲ್ಲ.
ನಾವ್ ಏನ್ ನಾವ್ ಹೇಳೋ ಮಾತಲ್ರಿ.
ನಿನಗೆ ಓದ್ಕೊಂಡದಿ, ನೀವು ಓದ್ಕೊಂಡ್ ಪ್ರಕಾರ ಹೇಳಿದಿ. ಆದ್ರೆ ಜನರೂಢಿ ಜನರೂಢಿ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರ ಲಡ್ಡು ಮುತ್ಯಾಗ ಏನಪ್ಪಾ ಅಂತ ಕೇಳಿದ್ರ ಅವ ಅವ ಹುಟ್ಟನ ಏನದಾನ ಅಂತ ಕೇಳಿದ್ರ ತತ್ವಜ್ಞಾನಿ ಇದ್ದ.
ಹಾ ಮತ್ ಬುಕ್ ಐತಿ, ಹಂಗ ಬುಕ್ನಾಗ ಇಲ್ಲತ್ತೆ ತಾನ್ ತೋರ್ಸ್ಬಿಡ್ರಿ ಅಂತ ಹೇಳಕತ್ತೇವ್ ನಾವು
ಅವ ಎಲ್ಲ ಜಗದ್ಗುರು ರೇವಣಸಿದ್ದಂಗ ಅವೇನ್ ಆಡ್ತಿದ್ದೋ ಅದು ಆಗ್ತಿತ್ತು. ಅವ ತಂದೆ ತಾಯಿನ ಕಳ್ಕೊಂಡ ಜಗತ್ತಿನ ಮೇಲೆ ಏನ್ ಹೋಗ್ತಿದ್ದ ಅಂದದ ಆಗ್ತಿತ್ತು.
ಸರ್. ನಾ ನಂದೊಂದು ವಿನಂತಿ ಐತಿ, ಅವ್ರು ಇಲ್ಲತ್ತೆ ತಾನ್ ತೋರ್ಸಿದ್ರ ನಂದು ಸ್ವತಃ.
ಹಾಂ, ಇಲ್ಲ ಇಲ್ಲ, ನೀ ತೋರ್ಸುದು ನಮಗ ಇಲ್ಲಂತೂ ಅಲ್ಲ, ಇಲ್ಲಂತೂ ಬೇಡ.
ಏ ಒಟ್ಟ ನಾ ಗಂಡಸರಂಗ ಒಟ್ಟ ಹಾಡ್ಕಿ ಚಾಲು ಮಾಡ್ತೀನಿ, ಗಂಡಸರಂಗ ಹೋಗೋದು ಅಷ್ಟ. ಒಟ್ಟ ಇದು ಬುಕ್ಕ ನಾ ನಂಬಂಗಿಲ್ಲ, ನೀನ್ ನೂರ ಎಂಟು ತೋರಿಸ್ತಿ.
ಹೌದತ್ತು ಬೇಡ. ನೀ ತೋರ್ಸೇದಿ, ಏ ನೀ ತೋರ್ಸೇದಿಪ್ಪ, ನಿನಗೆ ಶಬಾಷ್ ಅಂದಿನ ಹಾಕೊಂಡು ಮತ್ತೇನೈತಿ ಮುಗಿತ್ಲ.
ಅಲ್ಲ, ನಾ ಹೆಂಗ್ ತೋರ್ಸಿನಲ್ಲ ಹಂಗ ತೋರ್ಸ್ರಿ ನೀವು. ಬರೇ ತೋ ಮರೆ ತೋರ್ಸ್ರಿ ಅಂತ ಹೇಳಿ ನಾನು ಒಂದ್
ನೀ ಕು ಇಲ್ಲ
ಅದ್ರಾಗ
ಅಂಕಲ್ಪಿ ತೋರ್ಸ್ರಿ ಇಲ್ಲ ಅಂತ ಹೇಳಿ ನಾನು ನಿಮ್ಮನ್ನ ನಾ ಸೋತಂಗೆ ಅಂತ ಹೇಳಿ ಬರೀ ಅಂಕಲ್ಪಿ ತೋರ್ಸ್ರಿ.
ನಿನಗೆ ನಿನಗೆ ಅಂದನ್ಲೆ ನಾನೀಗ ಈಗ ಈಗ ದಯಮಾಡಿ ಏ ನಾವು ಸೋಲು ಗೆಲುವು ಮುಖ್ಯ ಅಲ್ಲ ಇಲ್ಲಿ.
ಸೋತಂಗಲ್ಲ, ನೀ ನೂರ ಎಂಟು ಬುಕ್, ಹಲೋ, ನೂರ ಎಂಟು ಬುಕ್ಗಳು ನೂರ ಎಂಟು ತರ ಹೇಳ್ತಾವ. ನೀವು ಹೇಳ್ದಾಗ ನಾ ಕೇಳ್ತೇನೆ.
ನೀವು ಇದ್ದುದೇ ತೋರ್ಸ್ರಿ.
ಈಗ ಲಡ್ಡು ಮತ್ತೆ ನಮ್ಮ ಮನ್ಯಾನ ಅವ್ರಿಗೆ ಫೋನ್ ಹಚ್ತನ, ತೆಗ್ಗಿ ಅವ್ರಿಗೆ ಫೋನ್
ನೀವು ಲಡ್ಡು ಮುತ್ಯಾಗರ ಹೇಳ್ತೀನಿ,
ಹಲೋ ಹಲೋ
ಏ
ನಾ ಹೆಂಗ್ ತೋರಿಸ್ತೀನಿ ಅಲ್ಲ ಹಂಗ ತೋರ್ಸ್ರಿ ನೀವು.
ಏ ನೀ ದುನಿಯಾ ಬರಿತಿ ಅದನ್ನ ನಮ್ಮ ಮನ್ಯಾಗ.
ನೀ ಗೋಲ್ಗುಮಟ್ಟ ನಾನೇ ಕಟ್ಸಿನಿ ಅಂತೇಳಿ ನಿಮ್ಮ ಮತ್ತವ್ರಿಗೆ ಹೆಸರು ನಾವೇನ್ ಮಾಡ್ಬೇಕು ಅದಕ್ಕೆ?
ನೀ
ನಂದು ಎಟ್ಟೆಗ ಎಕರೆಗ ಹೊಲ ಅದ ಅಂದ್ರೆ ಇದು ಐವತ್ತು
ಹಲೋ ಹಲೋ ನಿಕೊಂಡು ನಿಕೊಂಡು ನಿಕೊಂಡು
ನಾ
ಎಕರೆ ಹೊಲ
ನಿಕೊಂಡು ನಾ ಹೇಳ್ತೀನಿ
ನಂಬರ್
ಅದ ಅಂತ ತೋರ್ಸ್ಬೇಕ.
ಕೊಂಡು.
ನಾ ಆ ಮನ್ಯಾನವ್ರ ನಂಬರ್ ಹೇಳ್ತನು, ಅವ್ರ ಕೋನ ಹೇಳ್ತನು, ಅವ್ರಿಗೆ ನೀನು ಹಂಗ್ರ ಹೇಳ ಹೇಳ ಬೇಕಾರೆ
ನಾನು ಒಂದು ಅವ್ರ ಮನೆ ಮತ್ತೊಬ್ರು ಮನೆಯವ್ರ ನಂಬರ್ ಹೇಳ್ತೀನಿ ನಾನು ಹಂಗಾರ. ಹೇಳ ಹೇಳ ನೀವು ಹೇಳ ಹಂಗೆ ಹಚ್ಕೊಡೋರಿಗೆ. ಇಲ್ಲ ಅವ್ರಿಗೆ ತೋರ್ಸ್ರಿ.
ಹಲೋ, ಹಾ ದಯಮಾಡಿ ಸರ್. ಇಲ್ಲ ಅದಕ್ಕೆ ಯಾಕಂತ ಕೇಳಿದ್ರೆ ಅದ ಆ ಉಲ್ಕುತಕ ಬಸರಲ್ಲತ್ತ ಜಗಳಾಡ್ತಕ ಜಗಳ ಅಲ್ಲ ದಿನ ಹತ್ತಿರ್ತಾರಲ್ಲ ಇವ ಹೆಣ್ಮಕ್ಳೆಲ್ಲ. ಅದಕ್ಕಾಗಿ ಅದು ವಿಷಯ ಬೇಡ, ಇದು ಈಗ ಅದನ್ನ ಇಟ್ಟು ಬಿಡ.
ವಿಷಯ ಕ್ಲಿಯರ್ ಮಾಡ್ಕೊಡ್ರಿ ನಾವು.
ನಾ ವಿಷಯ ಕ್ಲಿಯರ್ ಮಾಡ್ತೇನೆ ಕೊಂಡು ವಿಷಯ ಕ್ಲಿಯರ್ ಮಾಡ ನೀ ಇಡು ನೀ ಅಲ್ಲ ಇಬ್ರು ಮೈಕ್ ಹಿಡಿಂಗಿಲ್ಲ ಸರ.
ಹಾ, ವಿಷಯ ನೀವು ಕ್ಲಿಯರ್ ಮಾಡಿ. ಅವ್ರನ್ನು ಅವ್ರನ್ನು ಕೇಳಕ್ ಹೋಗ್ಬೇಡ್ರಿ, ನಾನು ಕೇಳಕ್ ಹೋಗ್ಬೇಡ್ರಿ. ಅವರು ಬುಕ್ ಅತ್ತಾರ, ನಾ ಹಿರಿಯರ್ನತ್ತೀನಿ. ನೀವು ಅದಕ್ಕೆ ಏನು ಫೈನಲ್ ಮತ್ತೆ ನೀವು ಡಿಸಿಷನ್ ಕೊಡ್ರಿ.
ನಾನು ಬುಕ್ ನಾ ಏನು ಫೈನಲ್ ಕೊಡ್ತೇನೆ ಕೊಡ್ತೇನೆ, ಇಡ್ರಿ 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 ಇಬ್ರು ಇಬ್ರು ಇಡ್ರಿ, ಆ ಇಬ್ರು ಕೊಡ್ರಿ.
ಹಾ, ನಾ ಮಾತಾಡಂಗಿಲ್ಲ, ನೀವು ಡಿಸಿಷನ್ ಕೊಟ್ಟು ಮಾತಾಡ್ರಿ.
ಇನ್ನು ಇನ್ನಿಲ್ಲ, ನೀವು ಕೂತು ಬಿಡ್ರಿ. ಸೋಮು ಏ ಸೋಮು ನೀ ಕೊಂಡು ಬುಕ್ ಬಿಡು ಕೊಂಡು ನೀ ಕೊಂಡು
ಗುರು ಇರ್ಲಾರ್ದ ಬುಕ್ ಬೇಕಿಲ್ಲ. ಗುರು ಇರ್ಲಾರ್ದ ಬುಕ್ಕ ಕೊಟ್ಟಂದ್ರೆ ಏನ್ ಏನ್ ಕಟ್ತಿ?
ನಾ ಸೋತಂಗ ನೀ ಗೆದ್ದಂಗ ತೋರ್ಸದ.
ಇನ್ನ ಅದನ್ನ ಹೇಳ್ಬೇಡ, ಒಟ್ಟು ಚಾಲೆಂಜ್ ಕಟ್ಟ.
ಯಾರು ನಾ ಸೋತ ನೀವು ನಾ ತೋರ್ಸಿನಲ್ಲ, ನಾ ಸೋತಂಗ ಹೆಂಗ?
ನೀ ಗಂಡ ಸಾಲ ಒಪ್ಕೋತೇನ? ನೀ ಗಂಡ ಸಾಲ ಒಪ್ಕೋತೇನ?
ಯಾರು ದಂಡ ಸಾಕಲ್ಲತ್ತೆ ತೋರ್ಸ
ನೀನು ನೀ ನೀ ಹೇಳಿದ
ಏ ಬಿಡ
ನಾನು
ಇದೇ
ಸೋಮು, ಏ ಬಿಡು
ಮತ್ ತೋರ್ಸು ತೋರ್ಸು
ಇದೇ ನನಗೆ ನಾನು ತೋರ್ಸಿ ನಾನು ತೋರ್ಸಿದ್ರೆ ನಾ ತೋರ್ಸಿದ್ರೆ ಒಪ್ಕೋತೇನ?
ಸರ್ ಅಡಿಗೆ ಚಾಲೂ ಆಗ್ರಿ ಸರ್. ಏ ಬಿಡ್ರಿ ಬಿಡ್ರಿ, ಏ ಕೊಂಡ್ರಿ ಏ ತಮ್ಮ, ಏ ನೀವು ನೀವು ಎಲ್ಲರೂ ಕುಂಡ್ರಿ, ಏ ತಮ್ಮ ಎಲ್ಲರೂ ಕುಂಡ್ರಿ ಕೊಂಡ್ ಕುಂಡ್ರಿ. ನೋಡು ಪ್ರೇಕ್ಷಕರದನ್ನ ಪ್ರೇಕ್ಷಕರ ಸಹನೇನ ನಾವು ತಾಳ್ಮೆ ನೋಡ್ಬಾರ್ದು. ಹಾಡಿಕೆ ಅವ್ರು ಯಾವಾಗಿದ್ರು ಪ್ರೇಕ್ಷಕರು ಒಂದು ಬಿಡು ಅಂದ್ರೆ ಬಿಟ್ಟು ಬಿಡೋದು. ಏ ಇಲ್ಲ ನಾನು ಬುಗ್ದೈತಿ ಬಿಡ, ಮುಗಿಸೋದು ಬಿಡ. ಈಗ ಸರ್ ಯಾರು ಬೇಡ, ಇದು ನೀವು ಬಿಡ್ರಿ, ನೀವು ಬಿಡ್ರಿ, ನಾವು ಮುಗಿಸೇ ಬಿಡ್ರಿ, ಮುಗಿಸೋದು ಬಿಡಿ ಸರ್, ಅದನ್ನು ಮುಗಿಸೋದು ಬಿಡ್ರಿ. ಯಾಕಂತ ಕೇಳಿದ್ರೆ ಹಲವಾರು ಬುಕ್ಗಳನ್ನ ಹದಿನೆಂಟು ಪುರಾಣದೊಳಗೆ ಎಲ್ಲಾನು ಬರ್ದಾರ.
ಹದಿನೆಂಟು ಪುರಾಣದೊಳಗ ಎಲ್ಲಾನು ಬರ್ದಾರ. ಬ್ರಹ್ಮ ಕಾಸ್ತನ ಮಗಳನ್ನು ಮದುವೆ ಆಗ್ಯಾನ ಅಂತ ಬರ್ದಾರ ಸರ್. ಅದ್ರಾಗ ಬ್ರಹ್ಮನ ಮಗಳು ಯಾರಂದ್ರ ಸರಸ್ವತಿ. ಬ್ರಹ್ಮನ ಮಗಳ ಸರಸ್ವತಿ ಹದಿನೆಂಟು ಪುರಾಣದಾಗ ಬರ್ದಾರ ಬ್ರಹ್ಮಾಂಡ ಪುರಾಣದೊಳಗ. ಬ್ರಹ್ಮನ ಮಗಳನ್ನ ಸರಸ್ವತಿ ಸರ್. ಸರಸ್ವತಿನ ಮದುವೆ ಆಗ್ಯಾನ ಬ್ರಹ್ಮ. ಆದ್ರ ಸಭಾದಾಗ ಹೇಳುದಿರುದಿಲ್ಲ. ಅದು ಏನ್ ಹೇಳಬೇಕು ಸಭಾದಾಗ ಓದ್ಕೋದಟ್ಟನ ವಿಷಯ ನಮಗ ರಗಡದ ಸರ್. ಹದಿನೆಂಟು ಪುರಾಣ ಹಾಲು ಮತ ಸಾಕಷ್ಟೈತಿ. ಒಳ್ಳೇದನ್ನ ಅಷ್ಟೇ ನಾವೇನ್ ಮಾಡ್ಬೇಕು, ಮಜಲದೊಳಗೆ ಮಾತಾಡೋದು. ಕೆಟ್ಟದ್ದನ್ನು ಏನು ಮಾಡೋದು ನಾವೆಲ್ಲ ಬಿಟ್ಟು ಬಿಡ್ಬೇಕು. ಅದಕ್ಕೆ ಸಜ್ಜನರ ಸಂಘವಿದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವಿದು ಬಚ್ಚಲೊಳಗ ಬಿದ್ದ ರೊಜ್ಜಿನಂತೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಅಕ್ಕ ಮಾದೇವಿ ಹೇಳ್ತಾಳೆ, ಅರಿಯದವರೊಡನೆ ಸಂಘವ ಮಾಡಿದರೆ ಕಲ್ಲು ಒಗೆದು ಕಿಡಿಸಿಡಿದು ಕೊಂಬಂತೆ, ಬಲ್ಲವರೊಡನೆ ಸಂಘ ಮಾಡಿದರೆ ಮೊಸರ ತೆಗೆದ ಬೆಣ್ಣೆ ತೆಗೆದು ಕೊಂಬಂತೆ, ಎನ್ನ ಚೆನ್ನ ಮಲ್ಲಿಕಾರ್ಜುನಯ್ಯ ನಿನ್ನಯ್ಯ ಸಂಘ ಮಾಡಿದರೆ ಕರ್ಪೂರಗಿರಿಯ ಉರಿಯ ಕೊಂಬಂತೆ ಅಂತಕ್ಕಂಥ ಮಾತನ್ನು. ಇದು ಸತ್ಸಂಗದ ನಮಗೇನು ಬೇಕೋ ಆ ವಿಷಯನ ಅಷ್ಟ ತೆಗೆದು, ಮತ್ತು ನಾವು ಬುಕ್ಕನ ಬ್ಯಾಡ ಅಂತ ಹೇಳಿ ನಿಮ್ಗೆ ವಿಷಯ ಇಟ್ಟಿದ್ವಿ ನಾವು ಸರ್. ನಾವು ಬುಕ್ಕ ಬ್ಯಾಡ ಅಂತ ಹೇಳಿ ಅಂತ ಹೇಳ್ತಪ್ಪ, ನಾನು ಬುಕ್ಕ ತರಬೇಡ್ರಿ. ಅದು ಅದಾನ ವಾದ ಮಾಡೋದು ಅಟ್ಟ. ನೀವು ಇಲ್ಲಿ ಇಬ್ರು ವಾದ ಮಾಡೋದು ನಾವು ಹೇಳೋರು ಅದೀವಿ. ಚಂದಂಗೆ ಗುರುವಿನ ಬದಲು ನೀನು ಬೆಳೆಸು, ಶಿಷ್ಯನ ಬದಲು ನೀನು ಬೆಳೆಸು ಅಂತ ಹೇಳಿವಿ. ಇಬ್ರು ಒಂದೊಂದು ಸಂದ ಚಂದಂಗೆ ಮಾತಾಡಿರಿ. ಎರಡೂ ಮೇಳಕ್ಕೆ ಒಂದ್ಸಾರಿ ಚಪ್ಪಾಳೆ ತಟ್ರಿ. ಈಗ ಪದ್ಯವನ್ನು ಏನು ಮಾಡ್ಬೇಕಂತ ಕೇಳಿದ್ರೆ ಪ್ರಾರಂಭ ಮಾಡ್ಬೇಕು. ಯಾವ ವಿಷಯ ಅದನ್ನ ಅಷ್ಟೇ ನಾವೇನು ಮಾಡೋಣ ತೆಗೆದುಕೊಳ್ಳೋಣ. ಲಡ್ಡು ಮುತ್ಯಾಗ ನಿನಗೆ ಓದಿರ್ಬೇಕು, ಓದಿದ ಪುಸ್ತಕದಾಗ. ಆದ್ರೆ ಜನರುಡಿದ ಒಳಗೆ ಏನಪ್ಪಾ ಅಂತ ಕೇಳಿದ್ರ ಲಡ್ಡು ಮುತ್ಯ ಬಾಳ ಅವ ಏನಾದ್ರ ಹುಟ್ಟನ ಏನಿದ್ರ ಅರುಚತಾರಲ್ಲ ಸರ್. ಅವ್ ಯಾರ ಅಂಗಡಿ ಮುಂದೆ ಹೋಗಿ ನಿಲ್ತಿದ್ದೋ ಏನ್ ಮಾಡ್ತಿದ್ದೋ ಅವೆಲ್ಲ ಬಂಗಾರ ಆಗ್ಯಾವ ಸರ್. ಬಂಗಾರ ಅಂತ ಅವ್ನು ಲಡ್ಡು ಮುತ್ಯಾನ ಬದಲು ನಾವು ಗುರು ಅದಾನೋ ಶಿಷ್ಯ ಅದಾನೋ ಅದು ತಿಳ್ಕೊಳ್ಳೋದು ಬೇಡ. ಲಡ್ಡು ಮುತ್ಯಾಗ ಏನಪ್ಪಾ ಅಂತ ಕೇಳಿದ್ರೆ ಅವ ಎಲ್ಲ ತಂದಾನೋ ಒಂದು ಪುಸ್ತಕದಾಗ ಎಲ್ಲರೇ ಬರೆದಿರ್ಬೇಕು, ಓದಿರ್ಬೇಕು. ಆದ್ರೆ ನಮಗೆ ಜನರುಡಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ಗುರು ಅದಾನ ಅಂತ ಹೇಳಿ ಈಗ ಹಂಗೆ ಎಲ್ಲಾ ಲಿಂಗ ಲಚ್ಚಾಣ ಸಿದ್ಧಲಿಂಗ ಅದಾನ, ವಿವೇಕಾನಂದ ರಾಮಕೃಷ್ಣ ಪರಮಹಂಸ ಅದಾನ, ಏಕಲವ್ಯಗೆ ಗುರು ದ್ರೋಣಾಚಾರ್ಯ ಅದಾರ, ಹಿಂಗೆ ಬೆಳಕಿಗೆ ಗುರು ಅದಾನ ಅಂತ ಹೇಳಿ ಎಲ್ಲಿ ಬಂದಿಲ್ಲ. ಅದು ಪುಸ್ತಕದಾಗ ಎಲ್ಲರೂ ಬರ್ದಿರ್ಬೋದು, ನಾನು ಇಲ್ಲ ಅಂತ ಅನ್ನೋದಿಲ್ಲ. ನೀನು ನೀನು ವಾದ ಮಾಡಕಾದ್ರೆ ಜನರುಡಿದೊಳಗೆ ಏನಪ್ಪ ಲಡ್ಡು ಮುತ್ಯಾಗ ಗುರು ಅದಾನ ಅಂತ ಹೇಳಿ ನಾವು ಎಲ್ಲಿ ಕೇಳಿಲ್ಲ. ಅದಕ್ಕೆ ಅದನ್ನ ಅದು ವಿಚಾರ ಬಿಡ್ರಿ. ಗುರುನ ಬಿಟ್ಟು ಶಿಷ್ಯ ಅಲ್ಲ, ಶಿಷ್ಯನ ಬಿಟ್ಟು ಗುರು ಇಲ್ಲ. ನೀ ಹೇಳಿದ್ರಿ ಇದನ್ನ ಹೇಳ ಹೇಳಿದಿಲ್ಲ. ಈಗ ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನ ಗುಲಾಮನ ಆಗೋ ತನಕ ದೊರೆಯದನ್ನ ಮುಕುತಿ ಹೇಳಿದಿ. ಗುರು ಎಷ್ಟಾದ್ರೂ ದೊಡ್ಡವದಾನ. ಇವತ್ತೇನಪ್ಪ ಅಂತ ಕೇಳಿದ್ರೆ ಗುರು ಅನ್ನೋ ಮಾರ್ಗ ತೋರ್ಸವ. ಕಬೀರ್ದಾಸ್ ಹೇಳ್ತಾನ ಒಂದ್ ಕಡೆ, ಕಬೀರ್ದಾಸ್ ಹೇಳ್ತಾನೆ, ಏ ಆ ದೇವರಿಗೆ ಯಾರನ್ನ ದೇವರಿಗೆ ನಮಸ್ಕಾರ ಮಾಡ್ತಿರೋ ಏನ ಗುರುವಿಗೆ ನಮಸ್ಕಾರ ಮಾಡ್ತಿರೋ ಅಂತ ಕೇಳಿದಾಗ ಎಲ್ಲಾರು ದೇವರಿಗೆ ಅಂದ್ರೆ ಕಬೀರದಾಸ ಗುರುವಿಗಂದ. ಯಾಕಂದ ಗುರುವಿಗೆ ಯಾಕಪ್ಪ ಅಂತ ಕೇಳಿದ್ರೆ ಅಲ್ಲಿ ದೇವರದಾನ ಅಂತ ಹೇಳಿ ತೋರ್ಸಾಮ ಯಾರಂದ್ರೆ ಗುರು. ಅದಕ್ಕಾಗಿ ಗುರುವಿಗೆ ನಮಸ್ಕಾರ ಮಾಡ್ತಾನು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರುವಿನ ಪವಾಡ ಭಾಳ ದೊಡ್ಡದ. ಗುರು ದೊಡ್ಡವಾಗಬೇಕಾದ್ರೆ ಅದಕ್ಕೆ ಯಾರು ಬೇಕು? ಮತ್ತಿಂದ ಶಿಷ್ಯಾರು ಬೇಕಾ ಸರ್? ಇದು ಒಂದನ್ನು ಒಂದು ಬಿಟ್ಟು ಎರಡು ಇಲ್ಲ. ಅದಕ್ಕೀಗ ಪದ್ಯವನ್ನ ಸೋಮ ಮಾಸ್ತರ್ ನೀವು ಓದ್ಕೊಂಡಿರಿ, ನಿಮಗೆ ಧನ್ಯವಾದಗಳು. ನೀ ನಸ್ರಿನ ಹಾಡ ಹಾಡಿದ್ರೆ ಹೆಂಗಾಗಿಬೇಕು? ಇಲ್ಲಿ ಲಕ್ಷ್ಮಿ ಕುದುರೆ ನಿತ್ತತ್ಲೆ ನಾವು ಊಚಿ ಬಿಡೋಣ ನಮ್ಮೆ ತಾಕ ದಿನ ತಾಕ ದಿನ ಕುದುರೆ ಮೇಲೆ ಹತ್ತಿ ಬರಕತ್ತ ಹಂಗೆ ಅಡಿಕೆ ಆಗ್ಬೇಕು. ಯಾವುದು ನಿನಗೆ ಪರ್ಫೆಕ್ಟ್ ಹಾಡದಲ್ಲ, ಪುಸ್ತಕ ನೋಡೋಂಗಿಲ್ಲ, ಮಸ್ತಕದಾಗಿಂದ ಹಾಡ್ಲಾರ್ದ ಬಿಡಂಗಿಲ್ಲ ಇವತ್ತು ಸಭಾದೊಳಗೆ. ಸರ್ ಯೂಟ್ಯೂಬ್ದವ್ರಲ್ಲಿ ಅಜಯನ ನಿಮ್ಮಲ್ಲಿನೂ ವಿನಂತೆ, ಮಾರುತಿಯನ ಲಕ್ಕಪ್ಪನ, ಇನ್ನು ನಾನು ಕೆಲವೊಂದು ತಮದಲ್ಲಿ ಹೋದಲ್ಲಿ ಪುಸ್ತಕ ನೋಡಿ ಹಾಡಂಗಿಲ್ಲ. ಇನ್ನು ಮಸ್ತಕದಾಗ ಏನ್ರಿ ನಾಲ್ಕು ಹಾಡು ಬರೋದಿಲ್ಲ. ಆ ಮಸ್ತಕದಾಗ ಅವನವನು ಸರ್ತಿ ಒಂದು ಪುಸ್ತಕ ತೆಗೆದು ನೋಡಿದ್ ಯಾರು ಹೇಳ್ಯಾರ? ಹೊಸ ಹಾಡು ಇತ್ತಂದ್ರೆ ಹಾಡ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ಯವ್ವ ನಿನಗೂ ಗೊತ್ತದ, ನೀ ನಿಂತು ನೋಡಾಕದಿಲ್ಲ, ತೆಗೆದಿರ ನೀನು ತೆಗೆದಿಡ ನಾ ಬುಕ್ ಬಂದು. ನಾಲ್ಕು ಹಾಡು ಇರ್ತಾವ, ನಾವು ನಾಲ್ಕು ನೋಡಿ ಮೊದಲನೇ ಸಂದಿಗೆ ಟೇಬಲ್ ಮೇಲೆ ಇಟ್ರಪ್ಪ ತಂದ ನೋಡಿ ಹಾಡಕ್ಕೆ ಚಾಲು. ಹೆಂಗೆ ಓನ ಎಡ್ಡ ಎಡ್ಡ ಭಾಳ ಕೇಳ್ದಂಗೆ ಆಗ್ತೈತೆ, ತೆಗೆದಿದ್ದು ಒಂದಿಂತ ಹೆಚ್ಚಿದಂಗೆ ಸಾಲಿ ನಿಮ್ಮ ಸರ್ವಿಸ್ ಎಟ್ಟು ಅದು ಅಂತ ಕೇಳಿದ್ರೆ ಬಹುಶಃ ನೀ ಎಂದು ಹುಟ್ಟಿದಿ ನೋಡು ಅಂದಿದ್ರೆ ಹಾಡಕ್ಕೆ ಚಾಲು ಮಾಡಿದೆ ನೀ ಹತ್ತು ಹದಿನೈದು ವರ್ಷ ಇದ್ದಾಗಿಂದ. ಆಕೆ ಅಕ್ಷತ ಅಂತ ಒಂದು ಇಪ್ಪತ್ತು ವರ್ಷ ಆಗಿರ್ಬೇಕು ನೀ ಹಾಡಕತ್ತಿ. ಹನ್ನೆರಡು ವರ್ಷ ಇತ್ತು, ಇನ್ನ ಏಳನೇಂತೆ ಸಾಲಿಗೆ ಹೋಗ್ತಿದ್ದಳು, ಒಳಗೆ ಹಿಂಗೆ ಮಾಡಿ ಹಿಂಗೆ ತಿಕ್ತಿದ್ದಳು ಇನ್ನ ಸಂಬಳ ಅವಾಗ ಹಾಡಕತ್ತಾಳೆ ಯವ್ವ ಆಕಿ. ನಿಂದು ಹಗರ್ದಾಗದಿಲ್ಲ ನೀ ಹಗರಿಲ್ಲ ಯವ್ವ. ನಿಮ್ಮವ್ವ ಬೇಡ್ಕೊಂಡಾಳತ್ತ ಮುತ್ತೂರು ಮುತ್ ಮುತ್ತೂರು ಯಾರೋ ತಮ್ಮ, ಹಾಂ ಅಳಗಲಿ ಹಣ ಬೇಡ್ಕೊಂಡಾಳತ್ತ, ಅಳಗಲಿ ಹಣ ಬೇಡ್ಕೊಂಡು ಹಡ್ದಾಳತ್ತ. ಅದಕ್ಕಿರ್ಲಿ ಇವ ಹೆಂಗೆ ಆಡ್ತಿ ಹಾಡಕತ್ತಿ ಈ ಸಂದಿಗೆ ಬಂದು ನೋಡೋಣ. ಹಾಂ ಓಕೆ, ಯಥಾ ಪ್ರಕಾರವಾಗಿ ಈಗ ನಮ್ಮ ಕುರುಗೋಟದ ನಸರಿನ ಪದ್ಯವನ್ನು ಪ್ರಾರಂಭ ಮಾಡಬೇಕು. ಸೋಮು ಮಾಸ್ತರ್ ಅವರು ನೀವು ಓದ್ಕೊಂಡಿರಿ, ನಿಮ್ಮ ಜ್ಞಾನಕ್ಕೆ ನಾವು ನಿಮಗೆ ಅಭಿನಂದನೆಗಳು ಈ ಸಮಾರಂಭದಲ್ಲಿ. ಬಸವರಾಜ್ ಒಂದು ಚಪ್ಪಾಳೆ ತಟ್ಟಿ ಬಿಡಪ್ಪ, ಅವಂಗ ಹಾಡ ಪ್ರಾರಂಭ ಮಾಡಿಬಿಡೋಣ. ಓಕೆ.